ಎಲ್ರು ನಮಸ್ಕಾರ. ನನ್ನ ಜೊತೆಗೆ ಈಶ್ವರಣ್ಣ ಇದ್ದಾರೆ. ಈಶ್ವರಣ್ಣ ನಮಸ್ತೆ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
ನಾವಿಬ್ರು ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಇವತ್ತು ಕೇರಳದ ಬದಿಯಡ್ಕದಲ್ಲಿದ್ದೀವಿ. ಯೋಧಾಸ್ ಅಂತ ಹೇಳುವಂತಹ ಒಂದು ಟೀಮ್ ಇವತ್ತು ಇಲ್ಲಿ ಟಗ್ ಆಫ್ ವಾರ್ ಮ್ಯಾಚ್ ಮಾಡ್ತಾ ಇದೆ. ಹಾಗೆ ಈಶ್ವರಣ್ಣ ಗೆಸ್ಟ್. ಸೊ ನನ್ನ ಜೀವನದ ಬಹುದೊಡ್ಡ ಭಾಗ್ಯ ಈಶ್ವರಣ್ಣ ಗೆಸ್ಟ್ ಆಗಿರುವಲ್ಲಿ ನಾನು ಕೂಡ ಗೆಸ್ಟ್ ಆಗಿದ್ದೀನಿ ಅಂತ.
ಖಂಡಿತವಾಗಿ ಖಂಡಿತ ಖುಷಿ ಆಯ್ತು.
Thank you ಈಶ್ವರಣ್ಣ, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ಇವತ್ತು ಗೆಸ್ಟ್ ಆಗಿ ನಮ್ಗೆ ನನ್ನ ಜೊತೆಗೆ ವಿಖ್ಯಾನ ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು ನನಗೆ.
Thank you. ಮತ್ತೆ ಇವರು ನನಗೆ ಬೈದ್ರು, ಎಲ್ಲಿ ಕೂಡ ಡ್ರೈವಿಂಗ್ ಅಲ್ಲಿ ಇರುವಾಗ ವಿಡಿಯೋ ಮಾಡಬೇಡಿ ಅಂತ. ಅದಕ್ಕೆ ರೋಡ್ ಸೈಡ್ ಅಲ್ಲಿ ಹಾಕಿ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಸೊ ಇನ್ ಮುಂದೆ ಯಾವತ್ತೂ ಕೂಡ ನಾನು ಡ್ರೈವಿಂಗ್ ಅಲ್ಲಿ ಇರುವಾಗ ವಿಡಿಯೋ ಮಾಡುದಿಲ್ಲ. ಅದು ಈಶ್ವರಣ್ಣ ನಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿ. ಸೊ ಸಾಕಷ್ಟು ಮಂದಿ ಕಮೆಂಟ್ ಕೂಡ ಮಾಡಿದ್ರಿ ಡ್ರೈವಿಂಗ್ ಅಲ್ಲಿ ವಿಡಿಯೋ ಮಾಡಬೇಡಿ ಅಂತ.
ಖಂಡಿತವಾಗಿ
ಸೊ ಇನ್ ಮುಂದೆ ಮಾಡೋದಿಲ್ಲ. ಈಶ್ವರಣ್ಣ ಕೂಡ ಪರ್ಸನಲಿ ಹೇಳಿದ್ರು. ಸೊ ಈಶ್ವರಣ್ಣ ಎಂತ ಹೇಳ್ತೀರಿ ಕೇರಳದ ಬಗ್ಗೆ? ತುಂಬಾ ಪ್ರೀತಿ ಕೊಟ್ಟಿರೋ ಊರು ನಿಮಗೆ ಇದು.
ಖಂಡಿತವಾಗಿಯೂ ನಾವು ಈಗ ಬದಿಯಡ್ಕಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದು ಏದೋ ಸಂಪ ಏದೋಸ್ ಎನ್ನುವ ಒಂದು ತಕಫರ್ ಆಗ್ತಾ ಉಂಟು, ಮ್ಯಾಚ್ ನಡೆಸ್ತಾ ಇದ್ದಾರೆ.
ಮ್ಯಾಚ್ ಹೌದು
ಒಳ್ಳೆ ಜನ, ಒಳ್ಳೆ ಮನಸ್ಸು ಇದೆ, ಒಳ್ಳೆ ಪ್ರೀತಿ ಇದೆ. ಯಾಕೆಂದ್ರೆ ನಾನು ನನ್ನ ಶಿರೂರು ಗುಡ್ಡ ಕುಸಿತ ಸಂದರ್ಭದಲ್ಲೂ ಸಹ ಈ ಕೇರಳದ ಜನ ದಿನ ಎದ್ದು ಪ್ರಾರ್ಥನೆ ಮಾಡಿ ಈಶ್ವರ ಮಲ್ಪೆಗೆ ಏನಾಗಬಾರ್ದು ಅಂತ ಒಂದು ಪ್ರಾರ್ಥನೆ ಮಾಡ್ತಿದ್ರು. ಒಳ್ಳೆ ಮನಸ್ಸುಳ್ಳ ಜನ ಇವ್ರಿಗೆ. ಅದರಿಂದ ಒಳ್ಳೆ ಜನ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಇಚ್ಛೆ ಪಡ್ತೇನೆ.
ಹೌದು ನೋಡಿ, ಅವ್ರ ಹೆಸರು ಯೋಧಾಸ್ ಅಂತ ಇಟ್ಟಿದ್ದಾರೆ.
ಖಂಡಿತವಾಗಿಯೂ
ನಿಜವಾಗ್ಲೂ ಇಲ್ಲಿಗೆ ಈಶ್ವರನನ್ನು ಅವರು ಯಾಕೆ ಕರೆದಿದ್ದಾರೆ ಅಂತ ಹೇಳಿದ್ರೆ, ಆ, ಅಲ್ಲಿ ಗಡಿಯನ್ನ ಕಾಯ್ತಕ್ಕಂಥವ್ರು ಮಾತ್ರ ಸೈನಿಕರಲ್ಲ, ಗಡಿಯ ಒಳಭಾಗದಲ್ಲಿ ನೀರಿನಲ್ಲಿ ಬಿದ್ದಂತ ಎಂತದೇ ಸಮಸ್ಯೆ ಇರುವಂತ ವ್ಯಕ್ತಿಯನ್ನ ಕಾಪಾಡುವಂತಹ ನಮ್ಮ ಹತ್ತಿರದ ಒಬ್ಬ ವ್ಯಕ್ತಿ ಯೋಧ ಅಂತ ಹೇಳಿದ್ರೆ ನೀವು ಕೂಡ.
ಖಂಡಿತವಾಗಿ. ಯಾಕೆಂದ್ರೆ ಇವತ್ತು ನನ್ಗೆ ಯುದ್ಧ ಭೂಮಿಗೆ ಹೋಗ್ಲಿಕ್ಕೆ ಆಗಿಲ್ಲ ಮಿಲಿಟರಿಗೆ.
ಅದಕ್ಕೋಸ್ಕರ ಹೌದು,
ಇವತ್ತು ನಾನು ಚಿಕ್ಕದಾಗಿ ಒಂದು ಸಮಾಜ ಸೇವೆ ಮಾಡ್ತೇನೆ. ಆದ್ರೆ ಇವಾಗ ಕೇರಳದ ಜನ ಇವತ್ತು ನನಗೆ ಆ ಇಲ್ಲಿ ಒಂದು ಕರೆದು ಒಂದು ಗೌರವ ಅಂತ ಕರೆಸಿದ್ದಾರೆ. ಅವ್ರಿಗೆ ಯಾವತ್ತಿದ್ರು ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ.
ಚಿರಋಣಿ
ಅವರೆಲ್ರಿಗೂ ನಾನು ನನ್ನಿ ಪರಯ.
ಅಷ್ಟೇ. ಏ, ಇದು ನೀವು ಯೋಧ, ನನಗೆ ಆ ಎಂತ ಯುದ್ಧ ಭೂಮಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರಿ, ನಿಮಗೆ ಆರ್ಮಿ ಹೋಗುವ ಆಸೆ ಇತ್ತಾ?
ಖಂಡಿತ. ಚಿಕ್ಕ ವಯಸ್ಸಲ್ಲಿ ನನಗೆ ಸಹ ನಾನು ನನಗೆ ಯುದ್ಧ ಭೂಮಿ ಅಂದ್ರೆ ನನಗೆ ಇಲ್ಲಿ ಹೋಗ್ಲಿಕ್ಕೆ, ಯಾಕೆಂದ್ರೆ ನಾನು ಮಿಲಿಟರಿ ಸೇರ್ಬೇಕಂತ ಆಸೆ ಆಸೆ ಇತ್ತು ಮುಂಚೆಯಿಂದ.
ಹೌದಾ?
ನನಗೆ ಶಿವಾಜಿ ಮಹಾರಾಜ ಮತ್ತೆ ಯುದ್ಧ ಯುದ್ಧ ಅವರ ಎಲ್ಲ ಯುದ್ಧ ಕೌಶಲ್ಯ ನೋಡಿ ನನಗೆ ಸುಭಾಷ್ ಚಂದ್ರ ಬೋಸ್ ಅವ್ರದ್ದೆಲ್ಲ ಆಸೆ ಇತ್ತು. ಆ ರೀತಿ ನನಗೆ ಒಂದು ಮಿಲಿಟರಿ ಹೋಗುವಂತ ಆಸೆ ಇತ್ತು, ಅದಾಗಿಲ್ಲ. ಅದಕ್ಕೋಸ್ಕರ ಚಿಕ್ಕದಾಗಿ ಸಮಾಜ ಸೇವೆ ಮಾಡ್ತೀನಿ. ಈಗ ಚೆನ್ನ ಚಿಕ್ಕದಾಗಿ ಮಾಡಿ ಈಗ ಎಲ್ಲ ಕಡೆಗೆ ಸಹ ಹೋಗಿದೆ.
ಕರೆಕ್ಟ್. ಈಶ್ವರಣ್ಣ, ಈಗ ಎಂತ ಗೊತ್ತಾ, ನೀವು ಅವತ್ತು ಶಿರೂರಿದು ಮ್ಯಾಟರ್ ಆಗುವಾಗ ಕೇರಳದವರೆಲ್ಲ ನಿಮಗೆ ಕೈ ಮುಗ್ದಿದ್ರು, ಅಂದ್ರೆ ಸೇಫ್ ಆಗಿ ಬರಬೇಕು ಅಂತ. ಈ ಸಲ ಅಂಕೋಲದಲ್ಲಿ ಶಿರೂರಲ್ಲಿ ಯಾವ ರೀತಿ ಇರ್ಬೋದು ಅಂತ?
ಖಂಡಿತವಾಗಿಯೂ ಖಂಡಿತವಾಗಿಯೂ ನನ್ಗೆ ಒಂದ್ಸಲ ನಿಮ್ ಜೊತೆ ನಾನು ಕರ್ಕೊಂಡು ಹೋಗ್ತೇನೆ.
ಓಕೆ,
ಶಿರೂರಿಗೆ ಹೋದಾಗ ಪ್ರತಿ ಕ್ಷಣನೂ ಆ ನಮ್ಮ ಪುಣ್ಯಾತ್ಮ, ಯಾಕೆಂದ್ರೆ ಒಂದು ದೀಪ ಅಂತ ನೆನ್ಸ್ಕೊಳ್ಬೇಕು ಆ ಕೇರಳದ ಅರ್ಜುನ್ ದೀಪ, ಯಾಕೆಂದ್ರೆ ಒಂದು ಬೆಳಕು ಅಂತ ನೆನ್ಸ್ಕೊ, ಅವರ ಬೆಳಕಲ್ಲಿ ನಾವೆಲ್ಲ ಹುಟ್ಟಿ ಬಂದವರು.
ಹಾ
ಯಾಕೆಂದ್ರೆ ಅದು ನಾನು ಯಾವತ್ತು ಅರ್ಜುನಿಗೆ ನಾನು ಚಿರಋಣಿ ಆಗ್ತೀನಿ. ಯಾಕೆಂದ್ರೆ ಅವರೊಂದು ದೀಪ ಬೆಳಕು. ಆ ಅವರೀಗ ಸ್ವರ್ಗ ಸೇರಿದ್ರು ಸಹ ಅವರ ತಂದೆ ತಾಯಿಗೆ ನಾನು ಯಾವತ್ತೂ ಚಿರಋಣಿ. ಯಾಕೆಂದ್ರೆ ಆ ಅರ್ಜುನಿಂದಾಗಿ ನಾನು ಇವತ್ತು ಇದೆಲ್ಲ ಪ್ರಕೃತಿ ಬಂದಂತ ನಾನು ಈ ಬೆಳಕಿಗೆ ಬಂದಂತ ಖಂಡಿತವಾಗಿ ನಾನು.
ಅಲ್ವಾ? ಓಕೆ ಓಕೆ ನಿಜ. ಅಂದ್ರೆ ಈಶ್ವರಣ್ಣ, ನೀವು ಯಾವತ್ತಿಂದಲೂ ಕೆಲಸ ಮಾಡ್ತಾ ಇದ್ರಿ, ಸಮಾಜ ಸೇವೆಯನ್ನ ಮಾಡ್ತಾ ಇದ್ರಿ, ಆದ್ರೆ ಅಷ್ಟರ ಮಟ್ಟಿಗೆ ಯಾರು ಕೂಡ ಗುರುತಿಸ್ತಾ ಇರ್ಲಿಲ್ಲ. ಆ ಈಶ್ವರಣ್ಣ ಹೋದ್ರು ಬಂದ್ರು ಅಂತ ಹೇಳಿ ಮಾಡ್ತಿದ್ರು.
ಖಂಡಿತವಾಗಿಯೂ
ಆದ್ರೆ ಈಶ್ವರಣ್ಣನ ಆ ಒಂದು ಸಮಾಜ ಸೇವೆ ಇಡೀ ಜಗತ್ತಿಗೆ ಗೊತ್ತಾಗಬೇಕಿದ್ರೆ ಅರ್ಜುನ್ ಕೂಡ ಮುಖ್ಯ. ಅದಕ್ಕೋಸ್ಕರ ನಾವಲ್ವಾ?
ಖಂಡಿತವಾಗಿ ಆ ತಂದೆ ತಾಯಿಗೆ ನಾವು ಮೊದಲನೇ ಕೈ ಕೈ ಮುಗಿದ್ರೆ, ಯಾಕೆಂದ್ರೆ ಅಂತ ಪುಣ್ಯಾತ್ಮನ ಒಂದು ಹುಟ್ಟಿದ ತಂದೆ ತಾಯಿಗೆ ಪುಣ್ಯ ಅಂತಾರೆ. ಯಾಕೆಂದ್ರೆ ಇವತ್ತು ಆ ಅರ್ಜುನ ದೇಹ ಅಲ್ಲಿ ಒಂದು ಗಾಳಿ ಮುಳುಗಿ ನನ್ನನ್ನು ಕರೆಸಿ ಎಲ್ಲ ಹುಡುಕುವ ಒಂದು ಕಾರ್ಯಾಚರಣೆ ನಡೆದಿದೆ. ಇವತ್ತು ನನ್ನನ್ನು ಗುರುತಿಸಿದ್ದಾರೆ ಎಲ್ಲ ಊರಲ್ಲಿ ಸಹ. ಅದಕ್ಕೆ ನಾನು ಎಲ್ಲ ಅಭಿಮಾನಿ ದೇವರುಗಳಿಗೆ ಸಹ ನಾನು ಕೈ ಮುಗಿದು ವಂದಿಸ್ತಿದ್ದೀನಿ.
ಅಷ್ಟೇ ಈಶ್ವರಣ್ಣ. ಹಾಗೆ ನಾವು ಇವತ್ತು ಪ್ರೋಗ್ರಾಮಿಗೆ ಹೋಗ್ತೇವೆ. ಲೈಟ್ ಆಗಿ ಬದಿಯಡ್ಕದಲ್ಲಿ ಮಳೆ ಬರ್ತಾ ಇದೆ. ನಾನು ಇವರನ್ನ ಬಹಳ ದೂರದಿಂದ ನೋಡಿರುವಂತ ಒಬ್ಬ ಅಭಿಮಾನಿ. ಇವತ್ತು ಇಷ್ಟು ಹತ್ತಿರದಲ್ಲಿ ಕ್ಲೋಸ್ ಆಗಿದ್ವಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಭಗವಂತನೇ ಕಾರಣ, ಆ ಅರ್ಜುನೇ ಕಾರಣ. ಅದರಿಂದಾಗಿ ನಾನು ನಿಮಗೆ ಕಾಲ್ ಮಾಡಿದ್ದೆ ಅವತ್ತು.
ಖಂಡಿತವಾಗಿಯೂ. ಮತ್ತೊಂದು ವಿಷಯ ಏನಂದ್ರೆ, ಇವತ್ತು ನಾನು ಸಮಾಜ ಸೇವೆ ಮಾಡುವಂತ ವಿಷಯದಲ್ಲೂ ಸಹ ನೀರ ಆಳದಲ್ಲಿ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾಕೆಂದ್ರೆ ಕೆಲವು ನೀರಲ್ಲಿ ಮೊಸಳೆಗಳು ಇರ್ಬೋದು, ಏನಾದ್ರು ಇದ್ರೆ ಸಹ ನಾನು ಖಂಡಿತವಾಗಿ ಹೇಳ್ತೇನೆ, ನೀರ ಆಳದಲ್ಲಿ ನನಗೆ ಮೊಸಳೆ ಬಂದು ನನ್ನ ಒಂದು ಕಾಲು ತುಂಡು ಮಾಡಿದ್ರು ಸಹ ನನ್ನ ಸಮಾಜ ಸೇವೆ ಖಂಡಿತವಾಗಿ ನಾನು ಬಿಡುದಿಲ್ಲ.
ಹಾ, ದೊಡ್ಡ ಮಾತು.
ನನ್ನ ಉಸಿರುವ ತನಕನೂ ಈ ಸಮಾಜಕ್ಕೋಸ್ಕರ ನಾನು ಮುಡಿಪಾಗಿರ್ತೀನಿ ಖಂಡಿತವಾಗಿ.
ಎಸ್ ಈಶ್ವರ, ನಿಮ್ಮ ಮೇಲೆ ಆ ಪ್ರೀತಿ ಇರೋದಕ್ಕೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇವತ್ತು ಕೇರಳ ಅಥವಾ ಔಟ್ ಆಫ್ ಕಂಟ್ರಿಯಿಂದ ಕೂಡ ನಿಮ್ಮನ್ನು ಕರೆದು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ನಿಮ್ಮ ಸಮಾಜ ಸೇವೆ ಹೀಗೆ ಇರ್ಲಿ.
ಖಂಡಿತವಾಗಿಯೂ
ಇವತ್ತಿನ ಪ್ರೋಗ್ರಾಮ್ ಹೇಗಿರ್ತದೆ ಅಂತ ನಾವಿಬ್ರು ವ್ಲಾಗ್ ಮಾಡ್ತೀನಿ, ಅದರಲ್ಲಿ ನೋಡ್ಕೊಂಡು ಬನ್ನಿ ಅಷ್ಟೇ. Thank you.
ಖಂಡಿತವಾಗಿ ಖಂಡಿತವಾಗಿ ಎಲ್ರು ನೋಡಿ ನಮ್ಮ ವಿಕ್ಕಿ ವಿಜಿ ವಿಖ್ಯಾತ್ ಅವರಿಗೆ ಖಂಡಿತವಾಗಿ ಸಪೋರ್ಟ್ ಮಾಡಿ, ಎಲ್ರು ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಎಲ್ರಿಗೂ ಸಹ ನಾನು ಕೈ ಮುಗಿದು ವಂದಿಸ್ತಾ ಇದ್ದೀನಿ.
ಹೌದು, ಓಕೆ, thank you. ಇವಾಗ ಟೀ ಕುಡಿದು ಪ್ರೋಗ್ರಾಮ್ಗೆ ಹೋಗ್ತೇವೆ ನಾವು. ಟೈಮ್ ಟು ಟೈಮ್ ಕರೆಕ್ಟ್ ಬಂದಿದ್ದೀವಿ, ಬಟ್ ಲೈಟ್ ಮಳೆ ಇರೋದ್ರಿಂದ ಪ್ರೋಗ್ರಾಮ್ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಆಗ್ತಿದೆ.
ಖಂಡಿತವಾಗಿ ಖಂಡಿತವಾಗಿ ಎಲ್ರು ಬನ್ನಿ, ಖಂಡಿತವಾಗಿ ಬನ್ನಿ.
ಎಸ್, thank you. ಹೋಗಿ ಬರುವಲ್ಲ ಒಳಗೆ ಟೀ ಕುಡ್ದವರ ಬನ್ನಿ. ಎಸ್
Okay okay.
ಮೇರೆ
ಇಂಗಲ ಪೈಲಟ್ ಹರೀಶ್ ಬಂದ ಸಂತೋಷ್ ಆರ್ಲಾ ಪೈಲಟ್ ಇಂಗಲ.
ಹರೀಶರ್ ಪಂದ್ ಕುಡೋರಿ. ಎಸ್, ಈ ಹೋಟೆಲ್ಗೆ ನೋಡಿ, ಇಲ್ಲಿ ಹೋಟೆಲ್ಗೆ ಬಂದ್ವಿ. ಬಂದಾಗ ಈ ಹೋಟೆಲ್ ಅವರಿಗೆ ಕೂಡ ಇವರೇ ಓನರ್. ಹೋಟೆಲ್ ಹೆಸರೆಂತ ಎಂದು ಬೇರೆ?
ಸಾಯಿ ಹೋಟೆಲ್.
ಸಾಯಿ ಹೋಟೆಲ್ ಬದಿಯಡ್ಕ.
ಸಾಯಿ ಹೋಟೆಲ್ ಬದಿಯಡ್ಕ. ಬದಿಯಡ್ಕ ನಾವು ಸಾಯಿ ಹೋಟ್ಲಿಗೆ ಬಂದಿದ್ದೇವೆ.
ಹೌದು, ಅವರು ಕೂಡ ಅವರಿಗೆ ತುಂಬಾನೇ ಪರಿಚಯ ಇದೆ, ತುಂಬಾ ಫೇಮಸ್ ಅಲ್ಲ ನೀವು ಹೇಳ್ತಿದ್ದಾರೆ. ಇವರು ಇಂಬೇರು ಇಂಬೇರು ಮದರ್ ಸಂತೋಷ ಅಣ್ಣ ನಮಸ್ತೆ.
ಖಂಡಿತ. ಇವರು ಸಂತೋಷ್ ಅಂತ. ನಮಸ್ತೆ ನಮಸ್ತೆ.
ಕರೆಕ್ಟ್ ಟೈಮಿಗೆ ಎತ್ತಿದ್ದಾರೆ ಆರು ಗಂಟೆಗೆ. ಅಂಡ ಮೂಲ ಪತ್ತು ಗಂಟೆ ಸ್ಟಾರ್ಟ್ ಆಗ್ಬಿಡು ಪ್ರೋಗ್ರಾಮ್. ಇವರು ನಮ್ಮ ಫ್ರೆಂಡ್ ಮಹೇಶ್ ಅಣ್ಣೆ ಬಂದು.
ಮಹೇಶಣ್ಣ ನಮಸ್ತೆ. ನಮಸ್ತೆ ಅಣ್ಣ.
ಹಾ, ಈಶ್ವರಣ್ಣನಿಗೆ ಇಷ್ಟ ಫುಡ್ಡಲ್ಲಿ
ಫುಡ್ಡಲ್ಲಿ ಎಲ್ಲ ಇಷ್ಟ ನನಗೆ, ಯಾವ್ದು ಇಷ್ಟ ಇಲ್ಲ ಅಂತಿಲ್ಲ. ಯಾಕೆಂದ್ರೆ ನಾವು ಒಂದು ಸಮಾಜ ಸೇವಕರು, ಯಾವ್ದು ಸಿಕ್ಕಿದ್ರು ತಿಂತೇವೆ. ಏನು ಮಾಡುದು, ದೇವರಿದ್ದಾನೆ, ಅದು ದೇವರ ಪ್ರಸಾದ ಅಂತ ಎಲ್ಲ ಕಡೆ ಹೋಗಿ ತಿಂದೆ. ದೇವರ ಆರೋಗ್ಯ ಕೊಟ್ಟಿದ್ದಾನೆ ನನಗೆ
ಏನು ಅಲ್ಲ, ಮಕ್ಳಿಗಿದ್ದಾರೆ ಈಗ, ಅದು ತುಂಬಾ ಮಂದಿ ಕೇಳ್ತಾ ಇದ್ರು.
ಖಂಡಿತವಾಗಿ. ಈಗ ಮಕ್ಕಳು, ಯಾಕೆಂದ್ರೆ ನಿನ್ನೆ ನನ್ನ ದೊಡ್ಡ ಮಗ ಹುಷಾರಿರ್ಲಿಲ್ಲ, ಅವನು ಗಾಂಧಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ, ಈಗ ಹುಷಾರಾಗಿದ್ದಾನೆ.
ಹಾ ಹಾ
ಆ ಮಗಳು ಈಗ ಚೆನ್ನಾಗಿದೆ, ಪರವಾಗಿಲ್ಲ. ಕೇರಳದ ಒಂದು ಪುಲಮಂದಲ ಆಸ್ಪತ್ರೆಯಲ್ಲಿ
ಹಾ ಅದು ನಾನು ಅಲ್ಲಿ ಹೋದ್ಮೇಲೆ ಇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ ಈಗ, ಪರವಾಗಿಲ್ಲ.
ಹಾ,
ಕೊಲಮಂದ್ರ ಹಾಸ್ಪಿಟ್ಲ್ ಆಯುರ್ವೇದಿಕ್ ಮದ್ದು ಮಾಡ್ತಾ ಇದ್ದೇವೆ ಈಗ. ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಓಕೆ ಆಗಿದೆ ಈಗ.
ಓಕೆ
ಖಂಡಿತವಾಗಿಯೂ ಅಲ್ಲಿನ ಮದ್ದು ಹಿಡಿದಿದೆ ನಮಗೆ.
ಓಕೆ. ಲಾಸ್ಟ್ ಒಂದು ವಿಡಿಯೋ ನೋಡಿದೆ ನ್ಯೂಸ್ ಅಲ್ಲಿ, ಒಂದು ದೇವಸ್ಥಾನದ ಮೂರ್ತಿ ತೆಗಿಲಿಕ್ಕೆ ಇಳಿದಿದ್ರಿ, ಅದು ಹೇಗೆ ಎಕ್ಸ್ಪೀರಿಯನ್ಸ್?
ಅದು ನಮಗೆ ಹೋಗ್ತಾ ಹೋಗ್ತಾ ದೇವ್ರದ್ದು ಒಂದು ನಾಗನಕಲ್ಲು ಇರ್ಬೋದು. ಮತ್ತು ಇವತ್ತೊಂದು ನಾವು ಕುಮಟಾದಲ್ಲಿ ಒಂದು ನಂದಿಕೇಶ್ವರ ದೇವರ ಒಂದು ಎರಡು ಸಾವಿರ ಇನ್ನೂರ ಎಂಬತ್ತು ವರ್ಷ ಹಳೇದು, ಆ ಅಲ್ಲೊಂದು ಭಿನ್ನ ಆಗಿದೆ ಅಂತೇಳಿ ಅದು ಅಘನಾಶಿನಿ ನದಿಗೆ ಹಾಕಿದ್ರು.
ಅದೇ ಅದೇ. ಓಕೆ
ಆವಾಗ ಅದು ಭಿನ್ನ ಆಗಿದ್ದಕ್ಕೆ ದೇವರ ಒಂದು ಪ್ರಸಾದ, ಈಗ ಒಂದು ಅಷ್ಟಮಂಗಲ ಆಗಲಿ ಅಥವಾ ಆರೋಢ ಪ್ರಶ್ನೆ ಆಗಲಿ ಅಥವಾ ಅಂಜನ ಆಗಲಿ ಹಾಕಿದಾಗ ಬಂದಿತ್ತು ಅವರಿಗೆ ತೋರು ಬಂದದ್ದು ಅದು ಭಿನ್ನ ಆಗಿದ್ದದಲ್ಲೇ ಒಂದು ಕಳೆ ಇದೆ.
ಓಕೆ
ಆ ಅದೇ ಮೂರ್ತಿ ಈಗ ಬೇಕು ಅಂತ ಈಗ ಹೇಳ್ತಾ ಇದ್ದಾರೆ ಭಟ್ನವರು.
ಓಕೆ
ಅದರಿಂದ ಈಗ ಮೊನ್ನೆ ಸಹ ಬಂದು ನಾವು ಹುಡುಕಾಡಿದ್ದೇವೆ, ಸಿಕ್ಕಿಲ್ಲ. ಮತ್ತೆ ನಿನ್ನೆ ಮತ್ತೆ ಅವರು ಅಂಜನ ಪ್ರಶ್ನೆ ಹಾಕಿ ನೋಡಿದಾಗ ಐದು ಜನಕ್ಕೆ ತೋರಿ ಬಂದಿದೆ. ಆ ನೀರು ಆಳದಲ್ಲಿ ತಲೆ ಮಾತ್ರ ತೋರ್ತಾ ಉಂಟು ಅದರದ್ದು ಆ ನಂದಿದು. ಆ ಈಗ ತೆಗೀರಿ ಅಂತ. ಅದಕ್ಕೆ ಈಗ ನಾಳೆ ಇಲ್ಲಾಂದ್ರೆ ನಾಡ್ದು ಖಂಡಿತವಾಗಿ ಅಲ್ಲಿ ಹೋಗಿ ಆ ದೇವರ ಒಂದು ಮೂರ್ತಿ, ನಂದಿಕೇಶ್ವರ ದೇವರ ಒಂದು ಮೂರ್ತಿಯನ್ನು ತೆಗಿಬೇಕು ಅಂತ ನನ್ನ ಒಂದು ಇಚ್ಛೆ. ಸಮಸ್ತ ಜನತೆ ಆಶೀರ್ವಾದ ಇರಲಿ. ಇನ್ನೂರ ಎಂಬತ್ತು ವರ್ಷ ಹಳೆದು ಆ ಜಾಗ ಎಲ್ಲಿದೆ ಅಂತ ಯಾರಿಗೆ ಸಹ ಗೊತ್ತಿಲ್ಲ. ಆದ್ರೆ ದೇವರ ಒಂದು ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಹೋದ ಕೆಲಸ ಸಕ್ಸಸ್ ಆಗಲಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಓಕೆ. ಯಾರು ಮೊಟ್ಟೆ ತಿಂತಿದ್ದಾರೆ, ಜಿಮ್ ಬಾಯ್ ಇರೋ ತೆಲಿಕೆನೆ ಸೂಪರ್. ನೋಡಿ, ನೀವು ಅವತ್ತು ಗಡ್ಡೆ ತೆಗ್ದಿದ್ರಲ್ಲ, ಆಗ ಫುಲ್ ಏಜ್ ಆದ ಕಾಣ್ತಿತ್ತು.
ಹಾ, ಈಗ
ಇವಾಗ ನೋಡಿ ಹೆಂಗಾಗಿದ್ದೀರಿ, ಹೆಂಗೆ ಎನರ್ಜೆಟಿಕ್ ಬಾಯ್ ಈಶ್ವರಣ್ಣ.
ಹೆಂಗಾಗಿ ಏನ್ ಮಾಡುದು? ಖಂಡಿತವಾಗಿ ಎಲ್ರು ಸಹ ಹೇಳ್ತಾ ಇದ್ದಾರೆ, ಗಡ್ಡ ಒಂದು ತುಂಬಾ ಬಿಟ್ರೆ ನೀವು ಸ್ವಲ್ಪ ಮುದುಕನಾಗಿ ತೋರ್ತೀರಿ, ಅದಕ್ಕೆ ಸ್ವಲ್ಪ ಡ್ರೈ ಟ್ರಿಮ್ಮು ಮಾಡಿದ್ದೀರಿ.
ಹಾ, ಅಲ್ಲ ಫುಲ್ ತೆಗ್ದಿದ್ರಲ್ಲ ಅವತ್ತು, ಆವಾಗ ಚಂದ ಇಲ್ಲ, ಇವಾಗ ಸೂಪರ್.
ಹಾ, ಏನ್ ಮಾಡುದು, ಇದ್ದಾಗೆ ಸ್ವಲ್ಪ ನೀರಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು, ಅದಕ್ಕೆ ಈಗ ಸ್ವಲ್ಪ ಟ್ರಿಮ್ ಮಾಡಿದ್ದೇನೆ ಅಷ್ಟೇ.
ಓಕೆ, ಮತ್ತೊಂದು ವಿಷಯ ಗೊತ್ತಾ, ನಾವಿವತ್ತು ಇಲ್ಲಿ ಬಂದಿದ್ದೇವಲ್ಲ, ಇಲ್ಲಿ ಪ್ರೈಸ್ ಅಂತ ಗೊತ್ತ ನಿಮಗೆ?
ಹಾ,
ಕ್ಯಾಶ್ ಒಟ್ಟಿಗೆ ಒಂದು ಆಡು ಮತ್ತೊಂದು ಕೋಳಿ.
ಹೌದಾ?
ಹಾ ಸರಿ, ಮತ್ತೆ ಅಲ್ಲಿ ನೋಡುವ. ಎಸ್,
ಖಂಡಿತ ಹೋಗಿ ನೋಡುವ. ಎಂತ ಬರ ನೀವು ಇನ್ನು ನಿಲ್ಲವರು ಆ ಆಂಜನೇಯ ಡೆಡ್ ಬಾಡಿ ಇಡ್ತಾರೆ ಡೈಲಿ ಉಂಟು, రెండు ಮೂರು రెండు ಡೈಲಿ ಉಂಟು.
അതെയാ? ഓ ശരി ശരി. അല്ല, നിങ്ങൾ നമ്മളറിഞ്ഞേക്കാളും നിങ്ങളെ ഞങ്ങൾ അറിഞ്ഞു കഴിഞ്ഞില്ലേ? നിങ്ങൾ സുള്ളിയേ
ಇಲ್ಲಿ ಅಂದ ಮಲ್ಪೆ
മൽಪೆ. ആ, ഞാൻ
ಸುಳ್ಳಿ ಬತ್ತರ.
ಆಫ್. ಎಷ್ಟು ಬಿಲ್ ಬಿಲ್ ಕೇಳುವಾಗ ಎಂತ ಹೇಳಿದ್ರು ಅವರು? ಏ ಈಶ್ವರಣ್ಣ, ಆರು ರೋಜಿ ಪ್ರೀತಿ ತುಲೆ ಬಿಲ್ ಒಂದು ತೊಂದರೆ ಹೆಜ್ಜಿಗೆ. ಸೊ ಇರ ನಿಮ್ಮ ನಿಗಳದ പേര്
ಅಶೋಕ್ ಅಶೋಕ್ ಕುಮಾರ್.
ಅಶೋಕ್ ಕುಮಾರ್. ಅಶೋಕ್ ಕುಮಾರ್ ಅವರ ಹೋಟೆಲ್. ಸೊ ಬಂದಾಗ ಈಶ್ವರನ್ ನೋಡಿ ಒಂದು ಪ್ರೀತಿಯಿಂದ ಅವರೇ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ.
Thank you thank you. ಯಾಕೆಂದ್ರೆ ಕೇರಳ ಜನಗಳು ಯಾವತ್ತೂ ಮರೆಯುವುದಿಲ್ಲ.
ಸಾಯಿ ಹೋಟೆಲ್, ಅದೇ ಸಾಯಿ ಹೋಟೆಲ್ ಬನ್ನಿ.
ಖಂಡಿತ
ಸೊ ಬನ್ನಿ, ಇಲ್ಲಿ ಎಲ್ಲ ಹೋಟ್ಲಿಗೆ ಬಂದಾಗ ಸಾಯಿ ಹೋಟೆಲ್ಗೆ ಬನ್ನಿ, ಚೆನ್ನಾಗಿದೆ.
ഒരു മിനിറ്റ്, ഒരു മിനിറ്റ്.
ಸೊ ಇವರು ಇವರು ತಮ್ಮ.
ನಮ್ಮ ತಮ್ಮ.
Okay, nice, thank you so much ನಿಮಗೆ. ಅಲ್ಲ ಈಶ್ವರಣ್ಣ,
ಖಂಡಿತ ಖಂಡಿತ ಖಂಡಿತ. ಇವತ್ತು ಒಂದು ಹೋಟ್ಲಿಗೆ ಬಂದಿದ್ದೆ, ಖುಷಿ ಆಯ್ತು, ಒಳ್ಳೆ ಫುಡ್ಡು.
ಹಾಗೆ ಮೊಟ್ಟೆ ಎಲ್ಲ ತಿಂದು ಸೊ ಇವರೆಲ್ಲ ಒಳ್ಳೆ ಟ್ರೀಟ್ ಮಾಡಿದ್ರು. ಬಂದಾಗ ಸಾಯಿ ಹೋಟೆಲ್ಗೆ ಬನ್ನಿ, ಬದಿಯಡ್ಕದಲ್ಲಿ ಅಷ್ಟೇ ಬರ್ತಾರೆ ಎಲ್ಲ. ಅದಣ್ಣ
ಮಳೆ
ಸಿ ಪಿ ಐന്റെ എന്താ പറഞ്ഞ?
ಓ ಮೇರೆ C P M branch secretary ಮಲ್ಲ ಫ್ರೆಂಡ್ ಖುಷಿ.
ಹಾ ಹಾ ಅದೇ ಸಿ ಪಿ ಎಂ ಪ್ರೆಸಿಡೆಂಟಾ?
Branch secretary.
ಹಾ, okay.
Thank you, thank you ಎಲ್ಲರಿಗೂ.
ನಿങ്ങളത് പേര്?
ಎಲ್ಲರಿಗೂ ನನ್ನಿ.
ಹನಿಬರ ಆರಿಫ್, ಆರಿಫ್.
ಚಂದ ಸರಿ.
അതുപോലെ തന്നെ ഈശ്വർ മൽപ ഒരു സ്നേഹാദരവാണ്. കാരണം ഇന്ന് ഈ മണ്ണിന്റെ സ്നേഹാദരവ് ഏറ്റുവാങ്ങുകയാണ്.
ಈ ಗ್ರಾಮದೇವರ ಪಾದಕ್ಕೆ ನಮಸ್ಕರಿಸ್ತಾ ಇವತ್ತು ಯೋಧಸ್ ಬದಿಯಡ್ಕ ಇವರು ಆಯೋಜಿಸಿದ ಟಗ್ ಆಫ್ ವಾರ್ ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಎರಡನೇ ವರ್ಷ ಸೀಸನ್ಗೆ. ಹಾಗೆ ವೇದಿಕೆಯ ಮೇಲ್ಭಾಗದಲ್ಲಿರುವ ಎಲ್ಲ ಗಣ್ಯಾದಿ ಗಣ್ಯರಿಗೆ ವಂದಿಸ್ತಾ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಈ ಊರಿನ ಹಾಗೂ ಪರ ಊರಿನ ಎಲ್ಲ ಬಂಧುಗಳಿಗೂ ಸಹ ನಮಸ್ಕರಿಸ್ತಿದ್ದೇನೆ. ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಕ್ರೀಡಾಪಟುಗಳಿಗೂ, ಕ್ರೀಡಾ ಅಭಿಮಾನಿಗಳಿಗೂ ಹಾಗೂ ಎಲ್ಲ ಬಂದಿರುವ ಎಲ್ಲ ಅಭಿಮಾನಿ ದೇವರುಗಳಿಗೆ ಎಲ್ಲರಿಗೂ ಸಹ ನಾನು ವಂದಿಸ್ತಿದ್ದೇನೆ ಬಂಧುಗಳೇ. ಯೋಧಸ್ ಬದಿಯಡ್ಕ ಇದರ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ಸಹ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಮಳೆಯ ಸಿಂಚನ ಇದೆ, ಆದಷ್ಟು ಮಳೆ ಕಮ್ಮಿ ಆಗಲಿ. ಇಂಥ ಒಂದು ಕಾರ್ಯಕ್ರಮ ಕರೆಸಿದ ಯೋಧಸ್ ಬದಿಯಡ್ಕದ ಅಧ್ಯಕ್ಷರು ಸರ್ವ ಸದಸ್ಯರಿಗೂ ಸಹ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ನಾ ಇಲ್ಲಿ ಬರ್ಬೇಕಾದ್ರೆ ಕೇರಳ ಜನಗಳ ಒಂದು ಪ್ರೀತಿ, ಆ ಪ್ರೀತಿ ಏನಂದ್ರೆ ಅವ್ರೆಲ್ಲರಿಗೂ ನನ್ನಿ ಬರೆ ಎನ್ನ ಬರ್ದಿನ ಈ ಕೇರಳದವರು ಅರ್ಜುನ್ ಶಿರೂರು ಗುಡ್ಡ ಕುಸಿದವರು ಅವಘಡತಲೆ ಅರ್ಜುನ್ನ ದೇಹ ಎಡ್ಕನ್ ಎಡು ಎಳುವತ್ತೆರಡು ದಿವಸ ಅಪ್ಪ ಈ ಕೇರಳ ಜನಗಳವರ ಪ್ರಾರ್ಥನೆ ஒரு ಕಾಲ ಅಂಜಿ ಮಣಕ್ಕೆ എടുത്തിട്ട് ಈಶ್ವರ್ ಮಲ್ಪೆ ಟೀಮಿಗೆ ಒನ್ನು ಅವರದು ಆ വെള്ളത്തിലെ ಆ ಅರ್ಜುನ ದೇಹ ಎವಡಂಡ ತೆರಕಲ್ ಬಂದಿಟ್ಟು ಅವರವರು ನಲ್ಲ ಒಟ್ಟು ನಾವೆಲ್ಲರೂ ಪ್ರಾರ್ಥನೆ ಮಾಡಿಟ್ಟು ಈ ಕೇರಳ ಜನಗಳಿಗೆ ಎಪ್ಪಳೆ ಎನ್ನ ಹೃದಯത്തിൽ ಎಪ್ಪಳೆ ಉಂಡು ಅವ್ರಿಗೆಲ್ಲರಿಗೂ ನಾನು ನನ್ನ ಬರೆಯ.
ಪ್ರೀತಿಯ ಬದಿಯಡ್ಕದ ಎಲ್ರಿಗೂ ಪ್ರೀತಿಯ ಸ್ವಾಗತವನ್ನ ಮಾಡಿಕೊಳ್ತಾ ಯೋಧಾಸ್ ಬದಿಯಡ್ಕ ಇಲ್ಲಿ ಹೆಸರು ಎರಡನೇ ಸೀಸನ್ ಅಲ್ಲಿ ಇವತ್ತು ಹಗ್ಗಜಗ್ಗಟವನ್ನ ಮಾಡ್ತಾ ಇದ್ದಾರೆ. ಈ ವೇದಿಕೆಯಲ್ಲಿರುವಂತಹ ದೇವತಾ ಮನುಷ್ಯ, ದೇವ ಮಾನವ, ತನ್ನೆಲ್ಲ ಜೀವದ ಹಂಗನ್ನ ತೊರೆದು ಎಂತಹದೇ ಕಷ್ಟಕರ ಸನ್ನಿವೇಶದಲ್ಲೂ ಕೂಡ ಸಮುದ್ರದ ಆಳಕ್ಕೆ, ನದಿಯ ಆಳಕ್ಕೆ, ಕೆರೆಯ ಆಳಕ್ಕೆ ಇಳಿದು ಅಲ್ಲಿ ಸತ್ತಿರುವ ವ್ಯಕ್ತಿಗಳಾದ್ರೂ ಸರಿ ಅಥವಾ ಜೀವನ್ಮರಣ ಹೋರಾಟದಲ್ಲಿರುವಂತಹ ವ್ಯಕ್ತಿಗಳನ್ನಾದ್ರೂ ಸರಿ, ಅವರಿಗೆ ತನ್ನ ಜೀವ ತನ್ನ ಮನೆಯವರನ್ನ ಬಿಟ್ಟು ಬದುಕಿಸುವಂತಹ ಒಂದು ವ್ಯಕ್ತಿ ಇದ್ರೆ it's one and only Eshwar Malpe. So ಅವರು ಇವತ್ತು ಕೇರಳದ ಈ ಮಣ್ಣಿಗೆ ಬಂದು ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಆ, ಎಷ್ಟೋ ಜನರನ್ನ ನಾವು ದೇವರು ದೇವರು ಅಂತ ಕರಿತೇವೆ, ಆದ್ರೆ ನಡೆದಾಡ್ತಕ್ಕಂತಹ ಮತ್ತೊಬ್ಬರಿಗೆ ಉಸಿರನ್ನ ಕೊಡುವಂತಹ ದೇವತಾ ಮನುಷ್ಯ ಅವರು. ಒಳ್ಳೇದಾಗ್ಲಿ ಅಂತ ಅವರಿಗೆ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಅತಿಥಿ ಗಣ್ಯರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನ ಮಾಡಿಕೊಳ್ತಾ, ನಾನು ಯಾರಂತ ಪರಿಚಯ ಇರ್ತಕ್ಕಂಥದ್ದು ಸಾಕಷ್ಟು ಕಡಿಮೆ, ಆದ್ರೆ ಚಂದ್ರಾಸ್ ಅವರು ಬಹಳ ಪ್ರೀತಿಯಿಂದ ನಮ್ಮ ಊರಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬರಬೇಕು ಅತಿಥಿಯಾಗಿ ಅಂತ ಕರೆದ್ರು. ನಂದು ಸಾಧನೆಗಳು ಏನೂ ಇಲ್ಲ, I am zero. ಆದ್ರೆ ಒಂದು ಪ್ರೀತಿಯಿಂದ ಕರೆದಾಗ ಈಶ್ವರನ ಜೊತೆಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರ ಜೊತೆಗೆ ಆ ಒಂದು ವೇದಿಕೆಯನ್ನು ಹಂಚಿಕೊಳ್ಳುವಂತ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀರಿ. ನಾನೊಬ್ಬ ಜಸ್ಟ್ ಒಬ್ಬ ಯೂಟ್ಯೂಬರ್ ಅಷ್ಟೇ. ಆ ಯೂಟ್ಯೂಬ್ ಅಲ್ಲಿ ಏನು ಮಾಡಬಹುದು ಅಂತ ಹೇಳಿದ್ರೆ, ಕೇವಲ ಎಂಟರ್ಟೈನ್ಮೆಂಟ್ ವಿಡಿಯೋಗಳನ್ನ ಮಾಡುವ ಬದಲಾಗಿ ಸೋಷಿಯಲ್ಗೆ, ಕಷ್ಟದಲ್ಲಿರ್ತಕ್ಕಂಥವರಿಗೆ ಏನಾದ್ರೂ ಒಂದು ಸಹಕಾರವನ್ನ ಕೊಡಬಹುದಾ ಅಂತ ಯೋಚನೆ ಮಾಡಿದಾಗ ನಾನು ನಿಮ್ಮ ಜೊತೆಗೆ ಕೇಳ್ತೇನೆ, ನೀವು ಕೊಡ್ತೀರಿ, ಅವರಿಗೆ ಕೊಡುವಂತ ಕೆಲಸವನ್ನ ಮಾಡಿದ್ದೇವೆ, ಮಾಡ್ತೇವೆ. ಆ ಮೂಲಕ ಇವತ್ತು ನಮ್ಮ ಚಾನೆಲ್ ನ ಮೂಲಕ ನೀವು ಇಡೀ ನಮ್ಮ ದೇಶ ವಿದೇಶಗಳಿಂದ ಕೊಟ್ಟಿರುವಂತಹ ಒಂದಷ್ಟು ಹಣ ಅಂತ ಹೇಳಿದ್ರೆ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಗಳನ್ನ ನಾವು ಕೊಟ್ಟಿದ್ದೇವೆ. ಸುಮಾರು ಆರು ಮನೆ ಇಲ್ಲದಂತಹ ಆ, ಕಷ್ಟದ ಕುಟುಂಬಗಳಿಗೆ ನಮ್ಮೆಲ್ಲ ಸಮಾಜ ಬಂಧುಗಳ ಮೂಲಕ, ವಿಜಯ ವಿಖ್ಯಾತ್ನಿಂದ ಖಂಡಿತ ಅಲ್ಲ, ನಮ್ಮೆಲ್ಲರ ಮುಖಾಂತರ ಆರು ಮನೆಗಳನ್ನ ಕೂಡ ಕಟ್ಟಿಕೊಡೋದಕ್ಕೆ ನಮ್ಮ ಒಂದು ಚಾನೆಲ್ ಸಾಕಾರ ಆಗಿದೆ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತೀನಿ. ಸೊ ಇವತ್ತು ಯೋಧಾಸ್ ಬದಿಯಡ್ಕ ಬಗ್ಗೆ ಹೇಳೋದಿದ್ರೆ, ಯೋಧಾಸ್ ನಮ್ಮ ದೇಶವನ್ನ ಕಾಪಾಡ್ತಾ ಇರ್ತಕ್ಕಂತಹದ್ದು ನಮ್ಮ ಯೋಧರು. ಇತ್ತೀಚೆಗೆ ನಡೆದಿರ್ತಕ್ಕಂತಹ ಸಿಂಧೂರ ಆಪರೇಷನ್ ಸಿಂಧೂರದಲ್ಲಿ ನಮ್ಮ ದೇಶ ಹೇಗೆ ಪಾಕಿಸ್ತಾನವನ್ನ ಹೊಡೆದುರುಳಿಸಿದೆ, ನಮ್ಮ ದೇಶವನ್ನ ನಮ್ಮ ದೇಶದ ಯೋಧರು. ಯೋಧಾಸ್ ಬದಿಯಡ್ಕ ಇವತ್ತು ಕೇವಲ ಹಗ್ಗಜಗ್ಗಾಟವನ್ನ ಮಾತ್ರ ಮಾಡದೆ, ಟಗ್ ಆಫ್ ವಾರ್ ಅನ್ನ ಮಾತ್ರ ಮಾಡದೆ, ನಮ್ಮ ದೇಶವನ್ನ, ನಮ್ಮ ಮಣ್ಣನ್ನ, ತಾಯಿ ಭಾರತಾಂಬೆಯನ್ನ ಪ್ರೀತಿಸುವಂತ ಹುಡುಗರು ಈ ಈ ಒಂದು ಮಣ್ಣಿನಲ್ಲಿ ಇದ್ದಾರೆ ಅಂತ ಹೇಳುವಂತದ್ದು ನಮಗೆ ಇವತ್ತು ಗೊತ್ತಾಗ್ತಾ ಇದೆ. ಸೊ ನಾವು ಕರ್ನಾಟಕ, ನೀವು ಕೇರಳ, ಇನ್ನೊಬ್ರು ತಮಿಳುನಾಡು ಅಂತ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ನಾವೆಲ್ಲ ಹೆಮ್ಮೆಯಿಂದ ಪ್ರೀತಿಯಿಂದ ಒಂದೇ ಬಾರಿ ಹೇಳೋದು, we are Indians, ನಾವು ಭಾರತೀಯರು. ನಾವೆಲ್ಲ ನಮ್ಮ ಭಾಷೆ, ನಮ್ಮ ಧರ್ಮ, ನಮ್ಮ ಪಕ್ಷ ಎಲ್ಲವೂ ಬೇರೆ ಇರ್ಬೋದು, ಆದ್ರೆ ನಾವೆಲ್ಲ ಕೂಡ ಭಾರತೀಯರಾಗಿರುವಂತಹ ಹೆಮ್ಮೆ ಇದೆ. ನಾವೆಲ್ಲ ಭಾರತೀಯರಾಗಿ ಈ ಪಕ್ಷ, ಜಾತಿ, ಬಣ್ಣ ಎಲ್ಲವನ್ನ ದೂರ ಇಟ್ಟು ಈ ಯೋಧಾಸ್ ಬದಿಯಡ್ಕ ಅನ್ನುವಂತಹ ದೇಶಕ್ಕೋಸ್ಕರ ತಮ್ಮನ್ನ ಒಂದು ಹಗ್ಗ ಜಗ್ಗಾಟದ ಮೂಲಕ ಅರ್ಪಣೆ ಮಾಡಿಕೊಳ್ತೇವೆ ಅಂತ ಹೇಳುವ ಪ್ರೀತಿ ಏನಿದೆ ಅವರಲ್ಲಿ, ಅವರಿಗೆ ನಮ್ಮೆಲ್ಲರ ಸಪೋರ್ಟ್ ಇರಲಿ. ಈ ಕೇರಳದ ಮಣ್ಣಿನಲ್ಲಿರುವಂತಹ ಎಲ್ಲ ಧರ್ಮದ ದೈವಿಕ ಶಕ್ತಿಗಳು ಅವರಿಗೆ ಆಯುಷ್ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ. ನಾವು ನಂಬುವಂತಹ ದೈವಿಕ ಶಕ್ತಿಗಳು ಅವರಿಗೆ ಆಶೀರ್ವಾದವನ್ನ ಮಾಡ್ಲಿ. ಸರ್ವ ಜನಾಂಗದ ಸರ್ವ ಧರ್ಮ ಬಂಧುಗಳಿಲ್ಲಿದ್ದೀರಿ, ಎಲ್ರಿಗೂ ಒಳ್ಳೇದಾಗಿ ಎಲ್ಲರೂ ಸಹೋದರ ಸಹೋದರತ್ವ ಸಹೋದರಿಯರಾಗಿ ಬದುಕಿ ಇರುವಂತಹ ನಲವತ್ತು ಐವತ್ತು ವರ್ಷದ ಬದುಕಿನಲ್ಲಿ ಖುಷಿಯ ಜೀವನವನ್ನ ಎಲ್ಲ ಕಾಣೋಣ ಅಂತ ಹೇಳಿಕೊಳ್ತಾ, ಪ್ರೀತಿಯ ಬದಿಯಡ್ಕದ ಎಲ್ಲ ಬಂಧುಗಳಿಗೆ ನನ್ನನ್ನ ಆಗ್ಲೇ ಹೇಳಿದೆ, I am zero, ನಾನು ಏನೂ ಇಲ್ಲ, ಆದ್ರೂ ಕೂಡ ಕರೆದು ನಿಮ್ಮೆಲ್ಲರ ಮುಂದೆ ಈ ವೇದಿಕೆಯಲ್ಲಿ ಕೂರಿಸಿರೋದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, thank you one and all.
Hello, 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 hello.
പറയുന്ന കായിക കരുത്തിന്റെ വമ്പൻ ഉത്സവ ലഹരികൾ സമ്മാനിച്ച ഉജ്ജ്വല പോരാട്ടമായിട്ട് രണ്ട് ടീമുകൾ ആദ്യ പ്രദർശന മത്സരം ആരംഭിക്കുകയാണ് പ്രിയമുള്ളവരെ. കളം നിറഞ്ഞ് കളിച്ച് കളിച്ച് അഴക് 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 കാഴ്ച വെച്ച് അഴക് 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 കാഴ്ച വെച്ച് അഴകിയ രാവണന്മാർ ചെരിഞ്ഞമർന്ന് നിന്നമർന്ന് വലിച്ചമർന്ന് കമ്പ ചേർത്ത് പിടിച്ച് പിടിച്ച് വലിച്ചെടുക്കാൻ കായിക കരുത്തിന്റെ വമ്പൻ പുലികൾ തയ്യാറെടുപ്പുകൾ നടത്തുന്നുണ്ട് പ്രിയമുള്ളവരെ. Now
പ്രദർശന മത്സരമാണ്. ഒന്ന് കൈയടിച്ചു കൊടുത്തേ, എല്ലാവരും ഒന്ന് കൈയടിച്ചു കൊടുത്തേ.
Nine four eight zero four zero.
തയ്യാറെടുപ്പുകൾ ആർഭാടമായിട്ട് ആർഭാടമായിട്ട് പെയ്തു വീഴുകയാണ് പ്രിയമുള്ളവരെ. ഒരു മഴ വന്ന പേമാരികൾ വന്ന കായിക കളിക്കളരിയിൽ ആവേശത്തിന്റെ പ്രതിധ്വനികളിൽ ആർഭാട നിർഭരമായിട്ട് പെയ്തിറങ്ങാൻ കളിയാരവത്തിൽ അരങ്ങരങ്ങ് തകർത്ത് തകർത്ത് ഉത്സവ ലഹരി.
So ಕಾರ್ಯಕ್ರಮ ಎಲ್ಲ ಆಯ್ತು, ಆ, ಬಂದ್ವಿ. ನಿಜವಾಗ್ಲೂ ಯೋಧಾಸ್ ಬದಿಯಡ್ಕಕ್ಕೆ ನಾವು ಎಷ್ಟು thanks ಹೇಳಿದ್ರು ಕೂಡ ಕಡಿಮೆನೆ. ಈಶ್ವರಣ್ಣ, ನೀವೇನ್ ಹೇಳ್ತೀರಾ?
ಖಂಡಿತವಾಗಿ ಯಾವ್ದೋ ಬದಿಯಡ್ಕ ಬಂದಾಗ ನಂಗೆ ತುಂಬಾ ಖುಷಿ ಆಯ್ತು. ಇಲ್ಲಿರುವ ಎಲ್ಲ ಜನಗಳ ಒಂದು ಪ್ರೀತಿ, ಎಲ್ಲ ಕೇರಳ ಜನಗಳಿಗೆ, ಇಲ್ಲಿರುವ ಎಲ್ಲ ಜನಗಳಿಗೆ ಸಹ ಎಲ್ಲರಿಗೂ ನನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾ- ಪ್ರಾರ್ಥನೆ ಮಾಡ್ತಿದ್ದೀನಿ.
ಅಷ್ಟೇ, ಸುಮಾರು ಸೆವೆಂಟಿ ಪರ್ಸೆಂಟ್ ಇಲ್ಲಿ ಕನ್ನಡಿಗರು ಇದ್ದಾರೆ, ತುಳುವರು ಇದ್ದಾರೆ, ಮಲಯಾಳ ಇದ್ದಾರೆ. ಬಹಳ ಪ್ರೀತಿ ಕೊಟ್ರು.
ಎಲ್ಲ ಇದ್ದಾರೆ.
ಎಲ್ರಿಗೂ thank you, ಒಳ್ಳೇದಾಗ್ಲಿ.
ಖಂಡಿತವಾಗಿ
ಮತ್ತೊಮ್ಮೆ ಸಿಗುವಲ್ಲ. ಈಶ್ವರಣ್ಣ, ನಿಮಗೂ thank ಯು, ನಮ್ ಜೊತೆಗೆ ಬಂದು ಇದ್ದು ಖುಷಿ ಕೊಟ್ಟಿರೋದಕ್ಕೆ thank you.
ಖಂಡಿತವಾಗಿ ಖಂಡಿತ. Thank you, thank you. ಇವತ್ತು ನಮ್ಮೊಟ್ಟಿಗೆ ವಿಕ್ಕಿ ಅಣ್ಣ ಸಿಕ್ಕಿದ್ದಾರೆ. ವಿಕ್ಕಿ ಅಣ್ಣ ಅಂತ ಹೇಳ್ತೀನಿ, ಯಾಕೆಂದ್ರೆ ಅಷ್ಟು ಖುಷಿ ನನಗೆ ವಿಕ್ಕಿ ಅಣ್ಣನೇ.
ಏ ಎಂತ ಅಣ್ಣ,
ಯಾಕೆಂದ್ರೆ ಇದು ನಾಲ್ಕನೇ ಐದನೇ ಬಾರಿ ಒಟ್ಟಾಗಿದ್ದು ನಾವು ಇಲ್ಲಿ.
ಹೌದು ಹೌದು,
ಇನ್ನೂ ಸಹ ನಾವು ಇಂಥ ಒಂದು ಕಾರ್ಯಕ್ರಮ ಒಟ್ಟಾಗಿ ಇನ್ನೂ ಸಹ ಒಟ್ಟಾಗಿ ಬರ್ತಾ ಇದ್ದೇವೆ, ಇನ್ನು ಒಟ್ಟಾಗ್ತೇವೆ.
ಬರ್ತಾ ಇದೆ. ಎಸ್,
ಆ, ಇವರಿಗೆ ಸಹ ಒಳ್ಳೇದಾಗಲಿ. ಇನ್ನೂ ಸಹ ಇವರ ಯೂಟ್ಯೂಬ್ ಆಗಲಿ, ಪ್ರತಿಯೊಂದು ಇವರು ಮಾಡುವ ಒಳ್ಳೆ ಕಾರ್ಯ. ಯಾಕೆಂದ್ರೆ ನಿಮ್ಗೆ ಗೊತ್ತಿದ್ದಾಗೆ ಖಾಲಿ ಅವರು ಯೂಟ್ಯೂಬರ್ ಅಲ್ಲ, ಯೂಟ್ಯೂಬರಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಯಾಕೆಂದ್ರೆ ಎಷ್ಟೋ ಜನ ನಿರ್ಗತಿಕರಿಗೆ ಅಥವಾ ಎಷ್ಟೋ ಕಷ್ಟದಲ್ಲಿದ್ದವರಿಗೆ ಸುಮಾರು ಮೊನ್ನೆ ಒಂದೇ ದಿವಸ ಐದು ಲಕ್ಷ ರೂಪಾಯಿ ಕಷ್ಟದಲ್ಲಿದ್ದವರಿಗೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಹೌದು,
ಇಂಥವರಿಗೆಲ್ಲ ಒಳ್ಳೇದಾಗಲಿ, ಇನ್ನಷ್ಟು ಆ, ದೇವರು ಒಳ್ಳೇದು ಮಾಡಲಿ. ಇವರ ಒಂದು ಯೂಟ್ಯೂಬ್ ಚಾನಲ್ ಎಲ್ಲ ನೋಡಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಎಸ್, thank you ಈಶ್ವರಣ್ಣ. ಹಾಗೇನೆ ಮತ್ತೊಮ್ಮೆ ಸಿಗ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, Jai. S S, ಮಾತಾಡೋ.
Thank you, thank you. ಖಂಡಿತವಾಗಿ, ಖಂಡಿತ.
Okay, thank you.